Hello friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಊರಿಗೆ ಹೊರಟಿದ್ದೆ ನಮ್ಮೂರಿಗೆ. ಹಂಗಾಗಿ ಬೇಗ ಬೇಗ ರೆಡಿಯಾಗೋಣ ಅಂತೇಳಿ ಮನೆಯಲ್ಲಿ ಚಿಕ್ಕ ಪುಟ್ಟದ್ದು ಏನೇನೆಲ್ಲ ಕೆಲಸ ಇತ್ತು ಎಲ್ಲನೂ ಮುಗಿಸ್ಕೊಂಡು ತಿಂಡಿ ಮಾಡಿ, ಹಸ್ಬೆಂಡು ಡ್ಯೂಟಿಗೆ ಹೋದರು, ಮಕ್ಕಳು ಸ್ಕೂಲಿಗೆ ಹೋದರು. ಅವ್ರನ್ನ ಕಳಿಸ್ಬಿಟ್ಟು ಸಡನ್ನಾಗಿ ಡಿಸೈಡ್ ಮಾಡಿದ್ದು ಊರಿಗೆ ಹೋಗಬೇಕು ಅಂತ. ಫಸ್ಟು ಒಂದು ಟೂ ಡೇಸಿಂದನೇ ಪ್ಲ್ಯಾನ್ ಇತ್ತು, ಬಟ್ಟು ನಿನ್ನೆ ಬೇಡ ಅಂತ ಅಂದ್ಕೊಂಡು ಹೋಗೋದು ಬೇಡ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅದಾದಮೇಲೆ ಮಾರ್ನಿಂಗ್ ಅಕ್ಕ ಫೋನ್ ಮಾಡಿದ್ಲು, ನಾನು ಬರ್ತಾಯಿದ್ದೀನಿ ಬಾರೆ ಅಂತೇಳ್ಬಿಟ್ಟು. ಹಂಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿಯಾಗಿ ಹೋಗ್ತಾ ಇರೋದು. ಹಂಗಾಗಿ ಎಷ್ಟು ಬೇಗ ಬೇಗ ಆಯಿತು ಅಷ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀನಿ. ನಾನು ಕೂಡ ಸ್ವಲ್ಪ ಲೈಟಾಗಿ makeup ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಜಾಸ್ತಿ ಪ್ರಾಡಕ್ಟೆಲ್ಲ ಯೂಸ್ ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಏನು ಅಂತ ನೋಡೋಣ ಬನ್ನಿ. ನಾನು ಫಸ್ಟ್ ಇವಾಗ ಸನ್ಸ್ಕ್ರೀನ್ನ ಯೂಸ್ ಮಾಡಿದ್ದೀನಿ. ಸನ್ಸ್ಕ್ರೀನ್ ಬಂದು ಯಾವ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ, ತೋರಿಸ್ತೀನಿ ಒಂದು ಸಲ. ಅದು ನೇಮ್ ಕೂಡ ನೋಡಿಲ್ಲ, ಯಾಕಂದರೆ ನಾನು ಬೇರೆ ಸನ್ಸ್ಕ್ರೀನ್ ತೊಗೊಳಕ್ಕೆ ಹೋಗಿದ್ದೆ. ಬಟ್ ಯಾವುದದು ಮೋದಿ ಮೆಡಿಕಲ್ಲ ಏನೋ ಒಂದು ಮೆಡಿಕಲ್ ಇದೆ, ಅಲ್ಲಿ ಸ್ವಲ್ಪ ಎಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ, ಒಳ್ಳೊಳ್ಳೆ ಬ್ರ್ಯಾಂಡ್ ಅಂತ ಹೇಳಿದರು ಅಂತ ಒಂದು ಸಲ ಹೋಗಿದ್ದು. ಬಟ್ ನಾನು ಅಂದ್ಕೊಂಡು ಯಾವುದನ್ನು ತೋರಿಸ್ದೆ ಅದು ಸಿಕ್ಕಲಿಲ್ಲ. ಅದೇ ಥರದಲ್ಲಿ ವರ್ಕ್ ಆಗುತ್ತೆ, ಬಟ್ ಬೇರೆ ಕಂಪ್ನಿ ಅಂತ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಅಲ್ಲಿ ತೊಗೊಳ್ಳೋವಂಥದ್ದು ಹೊರಗಡೆ ಸಿಗಲ್ಲ ಅಂತ ಹೇಳ್ತಾರೆ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಈಗ ಟ್ಯಾಬ್ಲೆಟ್ ಯಾವುದಾದ್ರೂ ತೊಗೊಂಬರಕ್ಕೆ ಹೋದ್ರೂ ಅಷ್ಟೇ, ನಾವು ಹೇಳಿದ್ದು ಟ್ಯಾಬ್ಲೆಟ್ ಕೊಟ್ಟರೆ ಅವರು ಅದೇ ಥರದ್ದು ಬೇರೆ ಕಂಪನಿ ಅಂತಲೇ ಹೇಳ್ಕೊಡ್ತಾರೆ, ಬಟ್ ಅದೇ ಥರನೇ ವರ್ಕ್ ಆಗುತ್ತೆ ಅಂತ ಹೇಳಿ ಚೆನ್ನಾಗಿರುತ್ತೆ. ಹಾಗಾಗಿ ಸನ್ಸ್ಕ್ರೀನ್ ಆ ರೀತಿಯಾಗಿ ತೊಗೊಂಬಂದಿದ್ದು. ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಥವಾ ಕಮ್ಯುನಿಟಿಯಲ್ಲಿ ನಾನು ನಿಮಗೆ ಅದನ್ನು ಫೋಟೋನ ಹಾಕ್ತೀನಿ, ಯಾರಾದರೂ ಕಮೆಂಟ್ ಮಾಡಿದ್ರೆ. ನಾನು ಸನ್ಸ್ಕ್ರೀನು ಮಾಯಿಶ್ಚರೈಸರ್ ಎಲ್ಲ ಸಪ್ ಸಪ್ರೇಟ್ ಯೂಸ್ ಮಾಡಲ್ಲ, ಸನ್ಸ್ಕ್ರೀನಲ್ಲೇ ನನಗೆ ಮಾಯಿಶ್ಚರೈಸರ್ ಥರ ವರ್ಕ್ ಆಗುತ್ತೆ. ಹಂಗಾಗಿಬಿಟ್ಟು ಸನ್ಸ್ಕ್ರೀನ್ ಒಂದೇ ಆ್ಯಡ್ ಮಾಡಿದ್ದೀನಿ, ಸಾರಿ ಹಚ್ಚಿದ್ದೀನಿ. ಅದಾದಮೇಲೆ ನಂದು ಡೈಲಿ ಕ್ರೀಮ್ ಬಂದು Pond's bright beauty with serum, ನಿಮಗೆ ಗೊತ್ತು, ಅದೇ ಕ್ರೀಮ್ ನಾನು ಯಾವಾಗಲೂ ಯೂಸ್ ಮಾಡೋದು. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಫೌಂಡೇಶನ್ನು ನಾನು ಹಾಕಿದ್ದೀನೋ ಇಲ್ವೋ ಅನ್ನೋ ಥರ ಸ್ವಲ್ಪ ಫೌಂಡೇಶನ್ನ ಮಿಕ್ಸ್ ಮಾಡಿಕೊಂಡು ಹಚ್ಚುತ್ತೀನಿ ಈ ಥರ ಹೊರಗಡೆ ಫಂಕ್ಷನಿಗೆ ಹೊರಟಾಗ ಮಾತ್ರನೇ. ಇಲ್ಲ ಅಂತಂದರೆ ನಾನು ಮನೇಲಿರುವಾಗ ಸನ್ಸ್ಕ್ರೀನ್ ಒಂದೇ ಯೂಸ್ ಮಾಡೋದು, ಬೇರೆ ಯಾವ ಕ್ರೀಮನ್ನು ಯೂಸ್ ಮಾಡಲ್ಲ. ಪಾಂಡ್ಸ್ ಬ್ರೈಟ್ ಬ್ಯೂಟಿ ಕೂಡ ಹೊರಗಡೆ ಹೊರಟಾಗ ಮಾತ್ರನೇ ಹಚ್ಚೋದು. ಪೀರಿಯಡ್ಸ್ ಈ ತ ಈ ಸಲ ಒಂದು ಸ್ವಲ್ಪ ಲೇಟಾಗಿ ಆಗಿರೋದ್ರಿಂದ ಅಲ್ಲಿ ಕಾಣಿಸುತ್ತೆ ನೋಡಿ, ಒಂದು ಎಷ್ಟು ದಪ್ಪ ಮೊಡವೆ ಆಗಿದೆ ಸೈಡಲ್ಲಿ, ಅಷ್ಟು ದಪ್ಪ ಮೊಡವೆ ಆಗಿದೆ, ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಅದು ಅಲ್ಲೇ ಆಗಿರೋದ್ರಿಂದ ತಲೆನೋವು ಬೇರೆ, ಏನು ಮಾಡೋಕ್ಕಾಗಲ್ಲ, ಇರಲಿ ಅಂತ ಅಂದ್ಬಿಟ್ಟು ಇಷ್ಟು ಸಿಂಪಲ್ ಇಷ್ಟೇ. ಪೌಡ್ರು ಮಾಮೂಲಿ ನಮ್ಮನೆಗೆ ಡ್ಯಾಸ್ಲರ್ ಯೂಸ್ ಮಾಡೋದು, ಅದೇ ಪೌಡರು. ಮುಂಚಿನ ಥರ ಎಲ್ಲ ಕಾಂಪ್ಯಾಕ್ಟ್ ಎಲ್ಲ ಯೂಸ್ ಮಾಡ್ತಾಯಿಲ್ಲ. ಪೌಡರ್ ಹಚ್ಬಿಟ್ಟು ಇವಾಗ ಒಂದು ಬಿಂದಿ ಇಟ್ಕೊಂಡು, ಇವಾಗ ಕುಂಕುಮ ಇಟ್ಕೊಂಡು, ಕುಂಕುಮ ಇಲ್ಲ ಅಂದರೆ ನನ್ನ ಹಣೆಯಲ್ಲಿ ಏನೋ ಒಂಥರ ಖಾಲಿ ಖಾಲಿ ಥರ ಅನ್ನಿಸ್ತಾ ಇರುತ್ತೆ.
ಅಂದರೆ ಹೊರಗಡೆ ಹೊರಟಾಗ ಕೈಯಲ್ಲಿ ಮೊಬೈಲ್ ಇಲ್ಲ ಅಂದರೆ ಅನ್ನಿಸ್ತಾ ಇರುತ್ತಲ್ಲ, ಆ ಥರ ನನ್ನ ಮುಖದಲ್ಲಿ ಅನ್ನಿಸ್ತಾ ಇರುತ್ತೆ. ನಿಮ್ಗೆ ಆ ಥರ ಏನಾದರೂ ಬೇರೆ ಏನಾದರೂ ಇದೆಯಾ, ಕುಂಕುಮ ಬಿಟ್ಟು ಆ ಥರ ಏನಾದರೂ ಕಳ್ಕೊಂಡಂಗೆ ಅನಿಸುತ್ತೆ ಅಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ಖುಷಿಯಾಗುತ್ತೆ ಆ ಥರ ಕೇಳೋದಕ್ಕೆ ಅಂತ. ಆಮೇಲೆ ಈಗ ಸ್ವಲ್ಪ ಲೈಟಾಗಿ ಲಿಪ್ ಬಾಮ್ ಹಚ್ಕೋತಾ ಇದ್ದೀನಿ. ಲಿಪ್ ಬಾಮ್ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು ಲಿಪ್ಟಿಕ್ ಹಚ್ಚಬೇಕು ಅಂತಂದರೆ. ಬಟ್ ನಂಗೆ ಟೈಮ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಲಿಪ್ ಬಾಮ್ ಹಿಂಗೆ ಅಂದ್ಕೊಂಡು ಅದ್ರ ಮೇಲೇ ಲಿಪ್ ಬಾಂಬೆ ಕಲರ ಕಾಣಿಸ್ತೈತೆ ಅನ್ನೋ ಥರ ಲೈಟಾಗಿ ಒಂದು ಚೂರೇ ಚೂರು ನೋಡಿ ಎಷ್ಟು ಹಚ್ತಾ ಇದ್ದೀನಿ ಅಂತ ಅಷ್ಟು ಮಾತ್ರನೇ ಲಿಪ್ಟಿಕ್ನ ಹಿಂಗೆ ಅಂದ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ರೆಡಿಯಾಗಿ ಇವಾಗ ಸ್ವಲ್ಪ ತಲೆ ಬಚ್ಕೊಳ್ಳೋದಿತ್ತು. ನೋಡಿ ಕೂದಲು ಒಣಗೇ ಇಲ್ಲ, ಫ್ಯಾನ್ ಕೂಡ ಹಾಕ್ಕೊಂಡು ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು ಅಂತ. ಆದರೂ ಕೂದಲು ಕೂಡ ಒಣಗಿರಲಿಲ್ಲ ನಂದಂತೂ, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗಿ ನೋಡಿ ಆ ಥರ ಆಗಿತ್ತು ಅಂತ. ಅದಕ್ಕೆ ಮೊನ್ನೆ ಒಂದು ಹೇರ್ ಆಯಿಲು ತೋರಿಸಿದೆ ಅಲ್ವಾ, ಅದೊಂದು ಹೇರ್ ಆಯಿಲು ಇನ್ನೊಂದು ಸ್ಪ್ರೇ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದನ್ನು ಕೂಡ. ಅದರಿಂದ ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು, ಹೇರ್ ಫಾಲ್ ಕಂಟ್ರೋಲಿಗೆ ಬಂದಿದೆ. ಇಲ್ಲ ಬೋಡನೇ ಆಗಿಬಿಟ್ಟಿರೋದೇನೋ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಅದಕ್ಕಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿರೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಆ ಸ್ಪ್ರೇ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಸಿಂಪಲ್ ನಾನು ಯಾವಾಗಲೂ ಹಾಕ್ಕೊಳ್ಳೋದೇ ಹಿಂಗೇ, ಸೈಡಿಂದ ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಚಿಕ್ಕದೊಂದು ಕ್ಲಿಪ್ ಹಾಕ್ಕೊಂಡು ಕೂದಲನ್ನ ಹಂಗೆ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನಿನ್ನೆ ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ, ಸ್ಟಾಪ್ ಇಲ್ಲದೆ ಇರೋ ಹಂಗೆ. ಊರ ಕಡೆ ಹೆಂಗೆ ಅಂತ ಗೊತ್ತಿರಲಿಲ್ಲ ಅಲ್ವಾ, ಹಂಗಾಗಿ ಹೊರಟಿದ್ದೀನಿ. ಊರಲ್ಲಿ ಇವಾಗ ಹಸ್ಬೆಂಡು ಬರ್ತಾಯಿಲ್ಲ, ಮತ್ತು ಅಕ್ಕ ಅವ್ರ ಹಸ್ಬೆಂಡು ಬರ್ತಾಯಿಲ್ಲ. ಅವಳು ಬಸ್ಗೆ ಬರ್ತಾ ಇರೋದು, ಅಮ್ಮ ಆಲ್ರೆಡಿ ಬಂದಿದ್ದಾರೆ ಊರಿಗೆ. ಹಂಗಾಗಿ ಈಗ ಎಲ್ಲ ಸಪ್ ಸಪ್ರೇಟಾಗಿ ಹೋಗೋದಾಯಿತು. ಅಲ್ಲಿ ಹೋಗಿ ಹೆಂಗೆ ಹೆಂಗೆ ಆಗುತ್ತೆ ಅಂತ ಗೊತ್ತಿಲ್ಲ, ಮಳೆ ಯಾವ ರೀತಿ ಇದೆಯೋ, ನಡ್ಕೊಂಡು ಹೋಗಬೇಕು. ನಮ್ಮೂರಲ್ಲಿ ಬೇರೆ ಬಸ್ ಇಳಿದ್ಮೇಲೆ ಸ್ವಲ್ಪ ದೂರ ನಡೆದು ಹೋಗಬೇಕು, ಹೆಂಗೆ ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಈಗ ರೆಡಿಯಾಗಿದ್ದೀನಿ ನಾನು, ಫುಲ್ಲಾಗಿ ರೆಡಿಯಾಗಿ ಹೂವು ಎಲ್ಲ ಮುಡ್ಕೊಂಡು ನನ್ನ ಹಸ್ಬೆಂಡಿಗೆ ತೊಗೊಂಬಂದಿದ್ದು ವಾಚು. ನಾನು ಒಬ್ಬಳೇ ಸಿಂಗಲಾಗಿ ಎಲ್ಲರೂ ಹೋದರೆ ಮಾತ್ರ ಹಿಂಗೆ ನಾನು ಹಾಕ್ಕೊಳ್ತೀನಿ, ಇಲ್ಲಾಂದರೆ ಅವರೇ ಹಾಕ್ಕೋತಾರೆ. ಈಗ ಅದು ಎಮರ್ಜೆನ್ಸಿಗೆ ಲಿಪ್ಟಿಕ್ಕು, ಐಲೈನರು, ಒಂದು ಕರ್ಚಿಪ್ನ ತೊಗೊಂಡು ಈಗ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು, ವಾಟರ್ ಬಾಟಲ್ಲು, ಆಧಾರ್ ಕಾರ್ಡು ಬಸ್ಸಲ್ಲಿ ಹೋಗೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಬಸ್ಸು ಮಿಸ್ ಆಗಿಬಿಡುತ್ತೆ ಅಂತ ಬಂದೆ. ಮತ್ತು ವೀಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ. ಬಸ್ಸಲ್ಲಿ ಈ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಬಸ್ಸಲ್ಲಿ ಬಂದು ಕುತ್ಕೊಂಡ್ಮೇಲೆ ಆರಾಮ್ ಅನಿಸಿದ್ದು ನೋಡಿ, ಅಲ್ಲಿವರೆಗೂ ಅರ್ಜೆಂಟ್ ಅರ್ಜೆಂಟಾಗಿ ಬಂದಿದ್ದೀನಿ. ಅದಾದಮೇಲೆ ಏನಾಯ್ತಪ್ಪ ಅಂತಂದರೆ ಊರಿಗೆ ಹೋದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಫಂಕ್ಷನ್ ಹೆಂಗಾಯ್ತು ಅಂದರೆ ನನ್ನ ನಮ್ಮ ಅಣ್ಣನ ಮಗಳದು ಎಂಗೇಜ್ಮೆಂಟ್ಗೆ ಅಂತ ಹೋಗಿದ್ದು. ಅಯ್ಯೋ, ಫೋಟೋ ತೆಗಿಯೋದು ಭಂಗ ಆಗಿತ್ತು, ಊಟ ಮಾಡೋದು ಭಂಗ ಆಗಿತ್ತು, ಜನಗಳು ಅಷ್ಟೊಂದು ಮಳೆ ಇಟ್ಕೊಂಡ್ಬಿಟ್ಟಿತ್ತು. ಹಂಗಾಗಿ ಯಾವುದೇ ರೀತಿ ವೀಡಿಯೋಸ್ನ ಮಾಡ್ಕೊಳ್ಳಿಲ್ಲ. ಆಮೇಲೆ ಸಂಜೆ ಬಂದುಬಿಟ್ಟು rasam ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬಂದಾದಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ದಷ್ಟೇ. ಹಂಗಾಗಿ ಈ ಒಂದು ರೆಸಿಪಿನ ಶೇರ್ ಮಾಡಬೇಕಂತ ಅನ್ನಿಸ್ತು, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ rasam. ಒಂದು ಸಲ ಟ್ರೈ ಮಾಡಿ ಇದನ್ನು ಕೂಡ ಮಿಸ್ ಮಾಡ್ದಲೇ. ಇವಾಗ ನಾನು ಅಲ್ಲಿ ಸ್ವಲ್ಪ ಏನೇನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ನೋಡಿದ್ರಿ. ಅದ್ರ ಜೊತೆಗೆ ಒಂದು ಮೂರು ಟೊಮೊಟೊ ಮತ್ತು ಸ್ವಲ್ಪ ಹುಣ್ಸೆಹಣ್ಣನ್ನ ಹಾಕಿ ಬೇಯಿಸಿಟ್ಕೊಂಡಿದ್ದೆ, ವಿಷಲ್ ಹೊಡ್ಸ್ಕೊಂಡಿದ್ದೆ ಒಂದೇ ಒಂದು. ಈಗ ಅದಷ್ಟು ಹುಣ್ಸೆಹಣ್ಣು ಮತ್ತು ಟೊಮೊಟೊನ ಮಿಕ್ಸಿಗೆ ಹಾಕಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕಿ ಅದು ಸಿಡಿದ ಮೇಲೆ ಈಗ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಸಿಪ್ಪೆ ಸಮೇತನೇ ಹಾಕಿ ಪರವಾಗಿಲ್ಲ. ಅದಾದಮೇಲೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಬೆಳ್ಳುಳ್ಳಿದು ಅದು ಏನು ಫ್ಲೇವರ್ ಇದೆ ಎಲ್ಲನೂ ಬಿಡ್ಕೋಬೇಕು, ಹಂಗೆ ಫ್ರೈ ಮಾಡಿಬಿಡಬೇಕು. ಅದ್ರದ್ದು ಘಮ ಹೆಂಗೆ ಬರ್ತಾ ಇರುತ್ತೆ ಅಂತಂದರೆ ಒಗ್ಗರಣೆದು ಅಷ್ಟು ಚೆನ್ನಾಗಿರುತ್ತೆ. ತುಂಬ ಜನ ಒಗ್ಗರಣೆಗೆ ಹಿಂಗೆ ಯೂಸ್ ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ಗೊತ್ತೇ ಇಲ್ಲ. ನಮ್ಮ ಮನೇಲೆಲ್ಲ ಯೂಸ್ ಮಾಡಿಲ್ಲ ಯಾವಾಗೂ, ಹಂಗಾಗಿ ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಒಳ್ಳೆಯದು ಅಂತಂದರೆ ನಾನು ಕೂಡ ಯೂಸ್ ಮಾಡ್ತೀನಿ ಇನ್ಮೇಲೆ, ನೋಡೋಣ. ಈಗ ಅದಾದಮೇಲೆ ಬೇಯಿಸಿಟ್ಕೊಂಡಿದ್ದು ನೀರು ಸಪ್ರೇಟ್ ಮಾಡಿದ್ದೆ ಅಲ್ವಾ, ಆ ನೀರನ್ನು ಹಾಕ್ಕೊಂಡು ಮತ್ತೆ ಸಾಂಬಾರಿಗೆ ಒಂದೆರಡು ಲೋಟದಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಟೊಮೊಟೊ ಮತ್ತು ಹುಣ್ಸೆಹಣ್ಣನ್ನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ, ಬೇಯಿಸ್ಕೊಂಡಿದ್ದೆ ಅಲ್ವಾ ಅದನ್ನು. ಈಗ ಅದ್ರ ಜೊತೆಗೆ ನಾನು ಇವಾಗ rasam powder, M T R rasam powder ಇದ್ದು ರೆಡಿ rasam ಪೌಡರ್ ಬರುತ್ತಲ್ವ, ಅದನ್ನೇ ಇವಾಗ ಎಷ್ಟು ಬೇಕು ಅಷ್ಟನ್ನು ನೋಡಿ ಮಿಕ್ಸ್ ಮಾಡ್ಕೊಂಡು, ನಾನು ಯಾವುದೇ ರೀತಿ ಕಾಳುಮೆಣಸು ಏನೂ ಹಾಕಿಲ್ಲ, ಬಟ್ ಟೇಸ್ಟ್ ಮಾತ್ರ ಆಸಮಾಗಿದೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಲೇಬೇಕು ನೀವು. ಅದಾದಮೇಲೆ ಉಪ್ಪು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸಿ ಆಮೇಲೆ ಆಫ್ ಮಾಡಿದ್ರೆ ಈಗ ಫೈನಲ್ಲಾಗಿ rasam ರೆಡಿ ಆಗುತ್ತೆ. ಆಮೇಲೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ, ತುಪ್ಪ ಇದ್ದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಊಟ ಮಾಡಿ, ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ತುಪ್ಪ ಇರಲಿಲ್ಲ, ಬರೀ ರಸಮ್ನೇ ಹಾಕ್ಕೊಂಡು ಊಟ ಮಾಡಿದ್ವಿ. ತುಂಬಾ ತುಂಬ ಟೇಸ್ಟಿಯಾಗಿತ್ತು. ಹಾಗಾಗಿ ಇದನ್ನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಾಗೆಯೇ ಪ್ಲೀಸ್ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.